ಜೈಂದ ಅಕ್ಕ, ಜೈಂದ ಅಕ್ಕ, ಮನೇಲಿ ಇದ್ದೀರಾ? ಇದ್ರೆ ಸ್ವಲ್ಪ ಹೊರಗಡೆ ಬನ್ನಿ. ಏ ಜಯಮ್ಮ, ಯಾರೋ ನಿಮ್ ನೆಂಟರು ಬಂದಾರೆ, ಬಾರಿ ಇಲ್ಲಿ. ಬಾ ನೋಡ್ ಬಾ ಇಲ್ಲಿ. ನಾವು ಕರಿತಾ ಇರೋದು ಕೇಳಿಸ್ತಾ ಇಲ್ವಾ ಜೈಂದ ಅಕ್ಕ? ಮನೇಲಿ ಯಾರು ಇಲ್ವಾ? ಏ ಬಾನು, ನಾನು ಬರಂಗಿಲ್ಲ, ಅಡ್ಗೆ ಮಾಡ್ತಾ ಇದೀನಿ. ಸುಮ್ಮನೆ ಹೋಗ್ರಿ, ಯಾರಾದ್ರೂ ಬರ್ಲಿ ಹೇಳು. ಹಾ, ನಾನು ಬರಂಗಿಲ್ಲ, ಇವಾಗ ಟೈಮ್ ಆಗೈತೆ, ನಾನು ಜಲ್ದಿ ಅಡ್ಗೆ ಮಾಡಿ ಉಂಡು ಹೋಗ್ಬೇಕು ಎಲ್ಗಾನ. ಅಯ್ಯೋ, ಇದೇನ್ ಲಕ್ಷ್ಮೀ ಅಕ್ಕ, ಅಡ್ಗೆ ಮಾಡ್ಬೇಕು ಅಂತಾರೆ, ಯಾರೋ ಬಂದಿದ್ದಾರೆ ಬನ್ನಿ ಅಂತ ಅಂದ್ರೆ ಎಲ್ಲ ಹೋಗ್ಬೇಕು ಊಟ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇರು, ಹಿಂಗೆಲ್ಲ ಕರೆದ್ರೆ ಅವಳು ಬರಾಳಲ್ಲ. ಹಾ, ನಂತಗೆ ಒಂದ್ ಐಡಿಯಾ ಐತಿ, ಹಂಗ್ ಕರೆದ್ರೆ ಪಟ್ಟಮ್ಮಂಗ್ ಬರ್ತಾಳ ನೋಡಿ ಈಗ. ಏ ಜಯಮ್ಮ, ನಿನಗೆ 25,000 ರೂಪಾಯಿ ಲಾಟ್ರಿ ಹೊಡೆದೈತ್ ಕಣಿ, ಕೊಡಕ್ ಬಂದೇವ್ರೆ ದುಡ್ಡ ನಿಮ್ಮ ಅಂತಕ್ಕೆ ಯಾರನ, ಬಾ ಜಲ್ದು, ಇಲ್ಲ ಅಂದ್ರೆ ವಾಪಸ್ ಹೋಗ್ತಾರಂತೆ. ಹೌದೇನಿಲ್ಲ ಲಕ್ಷ್ಮಕ್ಕ, ನನಗೆ 25,000 ರೂಪಾಯಿ ಲಾಟ್ರಿ ಹೊಡೆದೈತಾ? ಹಾ, ಎಲ್ಲೇ ಯಾರು ಕೊಡಕ್ ಬಂದೇವ್ರೆ ಅಂತಂದೆ, ಕಾಣಿಸ್ತಾನೆ ಇಲ್ಲ ಯಾರೂನು. ಇದೇ ಜಯಮ್ಮ, ನಮ್ಮ ಹಿಂದೆ ನಿಂತೇವ್ರೆ, ನಾವು ಈ ಕಡೆ ಸೈಡಿಗೆ ನಿಂತ್ಕೊಂತೀವಿ, ಅವಾಗ ಕಾಣಿಸ್ತಾರೆ ಇರು ನಿನ್ಗೆ. ಬಾರೆ ಬಾನು, ನಾವಿಬ್ರು ಈ ಕಡೆ ನಿಂತ್ಕೊಂಬನ. ಹಾ, ಜಲ್ದು ಹೋಗ್ರಿ ಅಸಕ್ಕೆ. ಹಾ, ನೀವೊಬ್ರು ಅಲ್ಲ, ಅವ್ರನ್ನ ಮುಂದಕ್ಕೆ ಬಿಡೋದ್ ಬಿಟ್ಟು ನೀವೇ ಬಂದ್ ಮುಂದೆ ನಿಂತ್ಕೊಂಡಿದ್ರ ಹಂಗೇನೆ. ತೆಗಿ ಅಸಕ್ ನಡೀರಿ ನೀವು. ನೋಡ್ದ ಲಕ್ಷ್ಮೀ ಅಕ್ಕ, ಪುಕ್ಸಟ್ಟೆ ದುಡ್ಡು ಸಿಗುತ್ತೆ ಅಂತಾನ ನಮ್ಮನೆ ಹಸಿಕೆ ಹೋಗಿ ಅಂತ ಹೇಳ್ತಾ ಇದ್ದೆ ಜೈಂದ್ರ ಅಕ್ಕ. ಹಾ, ನೋಡ್ದ? ಹ್ಞೂ ಕಣೆ ಬಾನು, ಅದೇನೋ ಹೇಳಿಲ್ವಾ ಗಾದೆನಾ, ಹಣ ಅಂದ್ರೆ ಎಣನೂ ಬಾಯ್ ಬಿಡುತ್ತೆ ಅಂತಾನ. ಹಾ, ಪುಕ್ಸಟ್ಟೆ ದುಡ್ಡು ಸಿಗುತ್ತೆ ಅಂತಂದ್ರೆ ಯಾರಿಗ್ ತಾನೇ ಆಸೆ ಇರಲ್ಲ ಹೇಳು? ಹಾ, ನಾವ್ ಯಾಕ್ ಬೇಕು ಹೇಳು? ದುಡ್ಡು ಕೊಡಾರು ದುಡ್ಡು ಇಸ್ಕೊಂಬರು ಇದ್ದೆ ಸಾಕು ಅಂತ ನಮ್ಮನ್ನ ಆಸೆಗೆ ಹೋಗು ಅಂತ ಹೇಳ್ತಾ ಇದ್ದಾಳೆ. ಹಾ, ಬಾ ಇಸ್ಕೊಂಬ್ಲಿ ದುಡ್ಡ ಪಾಪ, ನಾವ್ ಯಾಕೆ ಅವಳಿಗೆ ಡಿಸ್ಟರ್ಬ್ ಮಾಡೋಣ ಹೇಳು? ಮಧ್ಯಕ್ಕೆ ನಿಂತ್ಕೊಂಡು ಬಾ, ಆ ಕಡೆಗೆ ನಿಂತ್ಕೊಂಬನ ನಾವು. ಏ ನಡೀರ ಆಸೆಕ್ಕೆ, ನೀವಂತೂ ಅಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೀರ. ಬರೀ ಇತ್ಲಾಗಿ, ಇತ್ತಾಗ ನಿಂತ್ಕೊಂಡು ನಿಮ್ ಭಾಷಣ ಬಿಗಿ ಬರೀ ಇತ್ಲಾಗಿ, ನಾನು ದುಡ್ಡು ಇಸ್ಕೋಬೇಕು ಮೊದ್ಲು. ಬನ್ನಿ ಲಕ್ಷ್ಮೀ ಅಕ್ಕ, ನಾವು ಆ ಕಡೆ ಸೈಡ್ಗೆ ನಿಂತ್ಕೊಳ್ಳೋಣ. ಹಾ, ಅವರು ದುಡ್ಡಿಗೆ ಇಸ್ಕೊಳ್ಳಿ ಪಾಪ. ಇಸ್ಕೊಳ್ಳಮ್ಮ, ಇಸ್ಕೋ ದುಡ್ಡ. ಅಯ್ಯೋ ದೇವ್ರೆ, ಈ ಬಾಣ್ಲಿ ಯಾಕಪ್ಪ ನಾನು ಹುಡುಕಿ ಬಂದವನು ಇಲ್ಲಿಗೆ? ಹಾ, ಯಾಕೆ ಜಯಮ್ಮ, ಅವಣ್ಣ ನೋಡಿದ ತಕ್ಷಣ ಹಂಗ ಗಾಬರಿ ಆಗಿ ನಿಂತ್ಕೊಂಡಿದ್ಯಾ? ಹಾ, ಏನಾತು?
Hi darling, how are you?
ಡಾರ್ಲಿಂಗ? ಯಾರೋ ನೀನು? ಹಾ, ನಮ್ಮಂತ ಯಾಕೋ ಬಂದಿದ್ಯಾ? ಲಾಟ್ರಿ ಹೊಡೆದೈತಿ ದುಡ್ಡು ಕೊಡಕ್ ಬಂದಿದೀನಿ ಅಂತ ಹೇಳಿ ಸುಳ್ ಸುಳ್ಳು ಹೇಳ್ಕೊಂಡ್ ಬಂದೇನೋ? ಏ ಜಯಮ್ಮ, ಆಯಪ್ಪ ಏನು ಲಾಟ್ರಿ ಹೊಡೆದೈತಿ ದುಡ್ಡು ಕೊಡಕ್ ಅಂತ ಹೇಳಿ ಬಂದಿಲ್ಲ. ಹಾ, ನೀನು ಹೊರಕ್ ಬರ್ಲಿಲ್ವಲ್ಲ ಅದಕ್ಕೆ ಲಾಟ್ರಿ ಹೊಡೆದೈತಿ ಅಂತಂದ್ರೆ ಪಟ್ಟಮ್ಮಂಗ್ ಬತ್ತೀಯ ಅಂತ ನಾನೇ ಹಂಗೆ ಹೇಳಿದ್ದೆ ಅಷ್ಟೇನೆ. ಹಾ, ನೋಡು, ಯಾರೋ ನಿಮ್ ನೆಂಟ್ರಂತೆ ನಿನ್ ನೋಡಿಕೆ ಬಂದೇವ್ರಿ. ಹಾ, ಏಯ್, ನೀನ್ ಯಾಕೋ ಬಂದೆ ಇಲ್ಲಿಗೆ? ಹಾ, ನನ್ನ ಅಡ್ರೆಸ್ ಹೆಂಗ್ ಸಿಕ್ತು ನಿನಗೆ? ಯಾಕೆ ಜಯಂತಕ್ಕ ನಿಮ್ದಕ್ಕೆ ನೆಂಟ್ರಿಗೆ ಈ ತರ ಬೈತಾ ಇದೆಯಾ? ಹಾ, ಯಾಕೆ ಅಡ್ರೆಸ್ಗೆ ಗೊತ್ತೇ ಇರ್ಲಿಲ್ವಾ ಇವ್ರದಕ್ಕೆ? ಹಾ, ಏನಾಗ್ಬೇಕು ನಿಮ್ದಕ್ಕೆ ಇವ್ರು? ಹಾ, ಏನಾಗ್ಬೇಕಣ್ಣ ನೀವು ಜಯಮ್ಮಗೆ? ನಮಗ್ ಗೊತ್ತಿಲ್ಲ, ಹೇಳೋಣ.
ಇವರು ನನ್ನ ಲವ್ವರು, ನಾವಿಬ್ರು ಲವ್ವರ್ಸು. ಹಾ.
ಆ, ಲವರ್ಸ? ಏನ್ ಹೇಳ್ತಾ ಇದ್ದಣ್ಣ ನೀವು ಜಯಮ್ಮನು ಲವರ್ಸ? ಏನೇ ಜಯಮ್ಮ, ಈ ಅಣ್ಣ ಹೇಳ್ತಾ ಇರೋದು ನಿಜನಾ? ನೀವಿಬ್ರು ಲವ್ ಮಾಡ್ತಾ ಇದ್ದೀರಾ? ಆ, ಅಯ್ಯೋ ದೇವ್ರೇ, ಏನೇ ಬಂತು ನಿನಗೆ? ಅಲ್ಲ, ನೀವಿಬ್ರು ಯಾವಾಗ ಲವ್ ಮಾಡಿದ್ರಿ? ಆ ಲಸ್ಮಕ್ಕ, ಇವನು ಹುಚ್ಚ ನನ್ ಮಗ. ಹಾ, ಹುಚ್ಚಿಡ್ದೈತಿ ಇವನಿಗೆ, ಅದಕ್ಕೆ ಹಂಗಂತ ಹೇಳ್ತಾ ಇದ್ದಾನೆ. ಅವನ್ ಮಾತಾ ನೀವು ನಂಬ್ತಿರಲ್ಲಿ? ಹಾ, ಗೊತ್ತಾಗಲ್ವೇ ನಿಮ್ಗೆ? ಹಾ, ಅಲ್ಲ, ಮದ್ವೆ ಆಗಿ ಮಕ್ಳಾಗಿರೋ ನಾನು ಇವ್ನ ಯಾಕೆ ಲವ್ ಮಾಡೋಣ ಈ ಬಾಂಡ್ಲಿನ? ಹಾ, ಲವರು ಅಲ್ಲ, ಎಂತವನು ಅಲ್ಲ, ಹುಚ್ಚ ನನ್ ಮಗ. ಯಾಕೆ ಜಯಮ್ಮ, ಯಾಕೆ ಹಂಗ್ ಬೈತಾ ಇದ್ದೀಯ? ಯಾರು ಅವಣ್ಣಯ್ಯ? ಅವನ ಯಾರಿಗ್ ಗೊತ್ತು? ಹಾ, ನಮ್ಮ ನನ್ನ ಹುಡಿಕೊಂಡು ಬಂದೇವನಂತ ಇಲ್ಲಿಗೆ. ಹಾ, ನನಗೂ ಅವನಿಗೂ ಏನು ಸಂಬಂಧ ಇಲ್ಲ, ಅವನಿಗೆ ಪರಿಚಯನೇ ಇಲ್ಲ ನನಗೆ ಅವನಿಗೂ. ಇಲ್ಲಿ ನೋಡಿದ್ರೆ ನಾನು ಲವರ್ಸ್ ಅಂತ ಹೇಳ್ಕೊಂಡ್ ಬಂದೆ ಅವನಿಗೆ. ನಾಸಿ ಕೆಟ್ಟಾನು. ನನ್ನ ಗಂಡ ಎಲ್ಗೋ ಹೋಗ್ಯವನಿ, ಏನಾನ ಬಂದ್ರೆ ಏನು ಇಲ್ಲ, ಚಟ್ನಿ ಮಾಡ್ತಾನೆ ಇವನ್ನ. ನಿಮ್ದು ಗಂಡ ಚಟ್ನಿಗೆ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಮಾಡ್ಲಿಕ್ಕೆ ಹೇಳಿ ಜೈಂದ ಅಕ್ಕ, ಯಾಕಂದ್ರೆ ಇಡ್ಲಿ ಹಂಗೆ ಇದಾವೆ, ಬೆಳಗ್ಗೆ ಮಾಡಿರೋದು, ಚಟ್ನಿ ಖಾಲಿ ಆಗಿದೆ ಅದಕ್ಕೆ. ಹಾ, ನಿಮ್ದು ಗಂಡ ಚಟ್ನಿ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಮಾಡಿ ನಮ್ದಕ್ಕೆ ಸ್ವಲ್ಪ ಕೊಡಿ. ಹಾ. ಏ ಮಂಗ್ ದಿಂಡೆ ಬಾನು, ಚಟ್ನಿ ಅಂತಂದ್ರೆ ಇಡ್ಲಿ ಜೊತೆ ತಿಂತೀಯಲ್ಲ ಆ ಚಟ್ನಿ ಅಲ್ಲ, ಇವನ್ನ ಹಿಡ್ಕೊಂಡು ಚಸ್ತಾನೆ ನನ್ನ ಗಂಡ ಅಂತ ಹೇಳಿದ್ದು. ಹಾ, ಏನೇನು ಗೊತ್ತಾಗಲ್ಲ ನಿನಗೆ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತೀಯ. ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕ, ಏನು ಮಾತಾಡ್ಬೇಡ, ನಿನಗೇನು ಅರ್ಥ ಆಗಲ್ಲ ಇಲ್ಲಿ. ಸುಮ್ಮನೆ ತಮಾಷೆ ಮಾಡಿದ್ದ ಅಷ್ಟೇ ಜೈಂದ ಅಕ್ಕ, ನಮ್ದಕ್ಕೆ ಕೂಡ ಗೊತ್ತು ನಿಮ್ದು ಏನ್ ಹೇಳಿದ್ರಿ ಅಂತ. ಆ, ತಮಾಷೆನಾ? ತಮಾಷೆ ಮಾಡೋ ಟೈಮ್ ಏನೇ ಇದು? ಬಾಯಿ ಮುಚ್ಕೊಂಡು ನಿಂತ್ಕ, ನೀವು ನಾಲ್ಕು ಬಾರಿಸ್ತೀನಿ ನೋಡು ಅವನ ಜೊತೆಗೆ. ಹಾ.
ಡಾರ್ಲಿಂಗ್, ಸುಮ್ಮನೆ ಅವ್ರ ಮೇಲೆಲ್ಲ ಯಾಕೆ ರೇಗಾಡ್ತೀಯಾ? ಹಾ, ನೋಡಿಲಿ ನಿನ್ಗೋಸ್ಕರ ಏನು ತಂದಿದ್ದೀನಿ ಅಂತನ. ಹಾ, ನಿನ್ಗೋಸ್ಕರನ ಗಿಫ್ಟ್ ಇಟ್ಕೊಂಡ್ ಬಂದಿದ್ದೀನಿ. ನನ್ನ ಜೊತೆ ಮಾತಾಡೋದು ಬಿಟ್ಟು ನೀನು ಸುಮ್ಮನೆ ಅವ್ರ ಜೊತೆ ಎಲ್ಲ ಟೈಮ್ ಪಾಸ್ ಮಾಡ್ತಾ ಇದೆಯಪ್ಪ, ಮಾತಾಡಿ ಟೈಮ್ ವೇಸ್ಟ್ ಮಾಡ್ತಾ ಇದೆಯಾ. ಹ್ಞೂ, ಈ ಕಡೆ ತಿರುಗು ಡಾರ್ಲಿಂಗ್.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನೇ ಜಯಮ್ಮ, ಈಯಪ್ಪ ನಿನ್ನ ಡಾರ್ಲಿಂಗ್ ಅಂತ ಇದ್ದಾನೆ. ಹಾ, ಏನೇ ಏನೋ ಹಳೆ ಲವ್ವರ ಹೆಂಗೆ ಇವನು? ಏ ಭಾಗ್ಯಮ್ಮ, ಇವನು ಹಳೆ ಲವರ್ ಅಲ್ಲ, ಹೊಸ ಲವರು. ಹಾ, ಹೊಸ ಲವರು ಅಂದ್ರೆ ಈಗೇನು ಹೇಳಕ್ಕಾಗಲ್ಲ, ನಿಂತ್ಕೊಂಡು ನೋಡು, ನಿನಗೆ ಅರ್ಥ ಆಗುತ್ತೆ. ಹಾ. ಏ ಸುಮ್ನೆ ಹೋಗ್ ನೋಡು, ಏನು ಇಲ್ಲ, ಇಲ್ಲೇ ನಿಂತ್ಕೊಂಡಿದ್ರೆ ಏನಿಲ್ಲ, ಮುದ್ದೆ ಕೋಲ ಯಾತನ ತಕೊಂಡು ನಿನ್ ಬಾಣ್ಲಿ ತಲೆನ ಎಳ್ನೀರ್ ಕೆತ್ತದಂಗೆ ಕೆತ್ತು ಬಿಡ್ತೀನಿ ನೋಡು. ಸುಮ್ನೆ ಹೋಗ್ತೀಯ ಇಲ್ವಾ ಈಗ ಈಗ? ಹಾ.
ಏನ್ ಡಾರ್ಲಿಂಗ್, ಅಲ್ಲ ನಾನು ಅಷ್ಟು ದೂರದಿಂದ ಗಿಫ್ಟ್ ತಗೊಂಬಂದಿದ್ದೀನಿ, ಬಾಯಿಗೆ ಬಂದಂಗೆ ಬೈತಾ ಇದೆಯಾ? ನನ್ನ ಮೇಲೆ ಒಂದಿಷ್ಟು ಪ್ರೀತಿ ಇಲ್ವಾ ನಿನಗೆ?
ಏಯ್, ಪ್ರೀತಿನೂ ಇಲ್ಲ ಗೀತಿನೂ ಇಲ್ಲ, ನೀನ್ ಯಾವನ ಮದೆ ನನಗೆ ಗೊತ್ತಿಲ್ಲ, ಮುಚ್ಕೊಂಡು ಹೋಗ್ತೀಯ ಇಲ್ವಾ ಈಗ?
ಹ್ಞೂ ಹ್ಞೂ, ನೀನು ಎಷ್ಟೇ ಬೈದರೂ ನಾನು ಇಲ್ಲಿಂದ ಹೋಗೋದೇ ಇಲ್ಲ. ಹಾಂ, ಎಲ್ಲಿ ನಿನ್ನ ಗಂಡ ಎಲ್ಗೋದ ಹೇಳು? ನಿನ್ನ ಗಂಡನ್ನು ನಿನ್ನ ಮಕ್ಕಳನ್ನು ಎಲ್ಲರನ್ನೂ ಒಪ್ಸಿ ನಿನ್ನ ಮದುವೆ ಆಗಿ ಕರ್ಕೊಂಡು ಹೋಗಕ್ಕಂತಾನೆ ಬಂದಿರೋದು ಇಲ್ಲಿಗೆ ನಾನು. ಹಾಂ, ಇದ್ರೊಳಗೆ ತಾಳಿ ತಂದಿದ್ದೀನಿ, ತಾಳಿ, ಕಾಲುಂಗ್ರ, ಆಮೇಲೆ ಕಾಲ್ ಚೈನು ಎಲ್ಲ ಇದ್ದಾವೆ, ನಿನಗೋಸ್ಕರ ತಗೊಂಬಂದಿದ್ದೀನಿ.
ವಾವ್, ಏನೇ ಜಯಮ್ಮ, ಬಂಪರ್ ಲಾಟ್ರಿ ನಿನಗೆ. ಹಾ, ನೀನು ಹೊಸ ಲವರು ತಾಳಿ ಕಾಲುಂಗ್ರ ಕಾಲ್ಚನಿ ಎಲ್ಲ ತಂದೆವನಂತೆ. ಹಾ ನೋಡು, ಒಳ್ಳೆ ಆಫರ್ ಮಿಸ್ ಮಾಡ್ಕೋಬೇಡ. ಏ ಭಾಗ್ಯಮ್ಮ, ಬಾಯಿ ಮುಚ್ಕೊಂಡು ನಿಂತ್ಕಳೆ, ನಿನಗೇನು ಗೊತ್ತು ಇವನ್ ಬಗ್ಗೆ? ಹಾ, ಇವನು ಅಂತಿಂತಾನಲ್ಲ, 42 ವರ್ಷ ಅಂತೆ, ಇನ್ನ ಮದ್ವೆ ಆಗಿಲ್ವಂತೆ, ಇನ್ನ ಹುಡುಗಿ ಹುಡುಕ್ತಾ ಇದ್ದಾನಂತೆ. ಹಾ, ಅದೇ ಶ್ರೀರಂಗಪಟ್ಟಣದಾಗ ನಾನು ತಪ್ಪಿಸ್ಕೊಂಡಿದ್ನಲ್ಲ, ಯಾವನೋ ಒಬ್ಬ ನನ್ನ ಮದ್ವೆ ಆಗುವಂತ ಹಿಂದ್ ಬಿದ್ದಿದ್ದ ಅಂತ ಹೇಳ್ತಿದ್ನಲ್ಲಿ, ಅವನು ಇವನೇನೆ. ನೋಡ್ದ, ಅಡ್ರೆಸ್ ಹುಡುಕೊಂಡು ನಮ್ಮ ಊರಿಗೂ ಬಂದಿರೋದ. ಗಿಫ್ಟ್ ಅಂದೇನಂತೆ, ಗಿಫ್ಟ್. ಹಾ, ಇಂತನ್ನ ಸುಮ್ಮನೆ ಬಿಡ್ಬೇಕೇನೆ? ಸರಿಯಾಗಿ ಹಿಡ್ಕೊಂಡು ನಾಲ್ಕು ಬಾರ್ಸದ್ ಬಿಟ್ಟು ಎಲ್ಲ ನೋಡ್ಕೊಂಡು ನಿಂತಿದ್ರಲ್ಲ, ಬರ್ರಿ ಹಿಡ್ಕೊಂಡು ಬಾರ್ಸನ ಇವನ್ನ. ಅಯ್ಯೋ, ನಮ್ಗೇನಮ್ಮ ನಿಮ್ಮಿಬ್ರು ಮಧ್ಯೆ ಏನೇನ್ ನಡೆದೈತೋ ಏನೋ ಯಾರಿಗ್ ಗೊತ್ತು. ಆಮೇಲೆ ನಾವ್ ಹಿಡ್ಕೊಂಡು ಹೊಡಿಯೋಣ, ಆಮೇಲೆ ನೀನು ನಾವಿಬ್ರು ಲವ್ ಮಾಡ್ತಿದ್ವಿ ಅಂತ ನೀನ್ ಹೇಳೋಣ. ನಮ್ಗೆ ಯಾಕೆ ಬೇಕಮ್ಮ ನಿಮ್ಮಿಬ್ರು ಸುದ್ದಿ? ಹಾ, ಅಲ್ಲ ಯಾರು ಅಂತ ಗೊತ್ತೇ ಇಲ್ಲ ಅಂತ ಇಷ್ಟೊತ್ತು ಹೇಳ್ತಿದ್ದೆ, ಈಗಾಲೇನೆ ಶ್ರೀರಂಗಪಟ್ಟಣದ ಸಿಕ್ಕಿದ್ದ ಅಂತ ಹೇಳ್ತಾ ಇದೀಯಾ? ಹಾ, ಅಲ್ಲ ನೀವು ಏನಾನ ತಪ್ಪು ತಿಳ್ಕೊಂತೀರ ನನ್ನ ಬಗ್ಗೆ ಅಂತನ ಹಂಗಂತ ಹೇಳ್ದೆ ಅಷ್ಟೇನೆ. ಹಾ, ಇವನೇ ಸಿಕ್ಕಿದ್ದನು ನೋಡ್ದ, ಅಡ್ರೆಸ್ ಹುಡಿಕೊಂಡು ಇಲ್ಲಿಗೆ ಬಂದೇವನಿ. ನನ್ ಗಂಡ ಏನಾದ್ರೂ ಬಂದ್ರೆ ನನ್ ಮೇಲೆ ಅನುಮಾನ ಪಡಲ್ವೇನೆ ಲಸ್ಮಕ್ಕ? ಹಾ, ಹೋಗು ಅಂದ್ರೆ ಹೋಗ್ತಾನೆ ಇಲ್ವಲ್ಲ ಇವನು ಬಣ್ಣನ್ ಮಗ. ಇಷ್ಟೊಂದ್ ಮಕ್ಕು ಉಗಿದ್ರು ಇನ್ನು ಅಲ್ಕಿಸ್ಕೊಂಡ್ ನಿಂತವನ್ ಇಲ್ಲೇನೆ. ಹಾ, ಏಯ್, ನಾನು ಮಕ್ಕು ಉಗಿತಾ ಇದ್ದೀನಿ, ಮಕ್ಕು ಉಗಿದ್ರು ಅಲ್ಕಿಸ್ಕೊಂಡ್ ನಿಂತಿದ್ಯಲ್ಲೋ, ನಿನ್ಗೇನ್ ಮಾನ ಮರ್ಯಾದಿಲ್ವೇ? ಹಾ, ಹೋಗು ಸುಮ್ನ ಇಲ್ಲಿಂದನ. ನೀನ್ ಹಿಂಗ್ ಮಾತಾಡಿದ್ರೆ ನಿಜವಾಗ್ಲೂನು ನಾನು ನಿನ್ನ ಲವ್ ಮಾಡ್ತಿದ್ನೇನೋ ಅಂತ ಹೇಳಿ ತಿಳ್ಕೊಂತಾರ್ ಕಣೋ ನಮ್ಮ ಊರಿನ ಹೆಂಗಸ್ರೆಲ್ಲನ. ಹೋಗು ಇಲ್ಲಿಂದ ನಾಸಕ್ಕೆ ಹೋಗ್ತೀವೇನ್ ಪರ್ಕೆ ತಕೊಂಡ್ ಬಾರ್ಸನ. ಹಾ,
ನಿನ್ ಪರ್ಕೆ ತಗೊಂಡಾದ್ರೂ ಒಯ್ಯಿ, ಮುದ್ದೆ ಕೋಲ್ ತಗೊಂಡಾದ್ರೂ ಒಯ್ಯಿ, ಹಾ ಬರ್ಲು ಕೋಲ್ ತಗೊಂಡಾದ್ರೂ ಒಯ್ಯಿ, ನಾನಂತೂ ನೀನು ಒಪ್ಕಮ್ಮ ತಕನ ಇಲ್ಲಿಂದನ ಹೋಗೋದೇ ಇಲ್ಲ. ಹಾ, ಒಪ್ಕೊಂಬ್ಲೇಬೇಕು ನೀನು ಅಷ್ಟೇನೆ. ನನಗೆ ಎಷ್ಟೊಂದು ಆಸ್ತಿ ಐತೆ ಗೊತ್ತಾ? ಹಾ, ಕೋಟ್ಯಾಂತರ ರೂಪಾಯಿ ಆಸ್ತಿ ಐತೆ ನಮ್ಮದು.
ಹೌದಾ ಅಣ್ಣ, ನಿಮ್ಗೆ ಕೋಟ್ಯಾಂತರ ರೂಪಾಯಿ ಆಸ್ತಿಗೆ ಆಯ್ತಾ? ಅಲ್ಲ, ಅಷ್ಟೊಂದು ದುಡ್ಡಿದ್ರೆ ಯಾರಾದ್ರೂ ಹುಡುಗಿ ಮದ್ವೆ ಆಗ್ತಾ ಇದ್ಲು ಇಷ್ಟೊತ್ತಿಗೆ.
ಏನು ಮಾಡೋದಕ್ಕ, ನಾನು ಆ ಯಂಗಾಗಿದ್ದಾಗ ನನಗೆ ಇಷ್ಟ ಆಗಂತ ಹುಡುಗಿ ಸಿಕ್ಕಿರ್ಲಿಲ್ಲ. ನಾನು ಇವಾಗ ಮದುವೆ ಆಗ್ತೀನಿ ಯಾವ ಹುಡುಗಿನಾದ್ರೂ ಓಕೆ ಅಂತ ಹೇಳಿದ್ರೆ ಯಾವ ಹುಡುಗಿನೂ ಇವಾಗ ಒಪ್ಕೊಂತಾನೆ ಇಲ್ಲ. ಹಾಂ, ಎಷ್ಟಾದರೂ ಆಸ್ತಿ ಇರ್ಲಿ ಹೇಳು, ನಮಗೆ ಈ ಬಾಣ್ಲಿ ತಲೆನ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತನ ಮಕ್ಕೊಡ್ದಂಗೆ ಹೇಳ್ತಾರೆ. ಏನು ಮಾಡೋಣ ಹೇಳು? ಹಾಂ, ನನಗೆ ಅತ್ಲಾಗೆ ಸಾಯಕ್ಕೂ ಇಷ್ಟ ಇಲ್ಲ, ಇದಕ್ಕೆಗೆ ಮದುವೆ ಇಲ್ದಲೇ ಬದುಕೋಕ್ಕೂ ಇಷ್ಟ ಇಲ್ಲ ಮಂಗಾಗೈತಿ. ಹಾಂ, ಅಲ್ಲಿ ನೋಡ್ದಾಗಿಂದ ಇವ್ರನ್ನ ಇವರೇ ನನ್ನ ಹೆಂಡ್ತಿ ಅಂತ ಹೇಳಿ ನನ್ನ ದಿನ ಕನಸ್ನಾಗೆ ಬರ್ತಾ ಇರ್ತಾರೆ. ಇವರು ನಾನು ಡುಯೆಟ್ ಆಡ್ತಾ ಇದ್ವಿ ಕನಸ್ನಾಗೆ. ಅದಕ್ಕೇನೆ ಇವರೇ ನನಗೆ ಸರಿಯಾದ ಜೋಡಿ ಅಂತನ ಹೆಂಗಾದ್ರೂ ಮಾಡಿ ಒಪ್ಸಿ ಮದುವೆ ಆಗೋಣ ಅಂತ ಬಂದಿದ್ದೀನಿ. ಹಾಂ, ನೀವೆಲ್ಲರೂ ಸೇರಿ ಒಪ್ಪುಸ್ರಕ.
ಪಾಪ ಜಯಿಂದ ಅಕ್ಕ, ಆ ಅಣ್ಣ ಮಕ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಒಂದೇ ಒಂದ್ಸಲ ಮದ್ವೆ ಆಗ್ಬಿಡಿ ಅವ್ರದಕ್ಕೆ. ಒಂದೇ ಒಂದ್ಸಲ ಮದ್ವೆ ಆಗು ಅಂತಂದ್ರೆ ಏನೇ ಅರ್ಥ? ಏನು ಯಾರ್ದನ ಸರನ ಇಸ್ಕೊಂಡು ಒಂದೇ ಒಂದ್ಸಲ ಹಾಕ್ಕೊಡ್ತೀನಿ ಕೊಡು ಅಂತ ಹೇಳ್ದಂಗೆ ಹೇಳ್ತಾ ಇದೆಯಲ್ಲಿ. ಒಂದ್ಸಲ ಮದ್ವೆ ಆದ್ಮೇಲೆ ಇವನು ನನ್ನ ಗಂಡ ಆಗ್ತಾನೆ. ಏನ್ ಮಾತಾಡ್ತಾ ಇದ್ದಿ ಗೊತ್ತಾಗಲ್ಲ ನಿನಗೆ? <laughs> ಏ ಬಾನು, ಸುಮ್ನೆ ಯಾಕೆ ಬೈಸ್ಕೊಂತೀಯ? ಸುಮ್ಮನೆ ನಿಂತ್ಕ ನೀನು. ಏ ನೋಡಪ್ಪ, ನಿನ್ನ ಹೆಸರು ಏನೋ ಹೇಳ್ದಲ್ಲ? ಹಾ ರಾಜ. ನೋಡಪ್ಪ ರಾಜ, ನಾನಂತೂ ಮದ್ವೆ ಆಗಲ್ಲ. ನೀನ್ ಏನ್ ಹೇಳಿದ್ರು ಅಷ್ಟೇನೆ, ಎಷ್ಟು ಕೋಟಿ ಕೊಡ್ತೀನಿ ಅಂತಂದ್ರು ಮದ್ವೆ ಆಗಲ್ಲ. ಸುಮ್ಮನೆ ಹೋಗ್ತಾ ಇರು ಇಲ್ಲಿಂದನ. ಆ ಗಿಫ್ಟ್ ತಕೊಂಡೋಗಿ ಯಾರನ್ನ ಭಿಕ್ಷುಕರು ಇರ್ತಾರಲ್ಲ, ಭಿಕ್ಷೆ ಬೇಡ್ತಿರ್ತಾರಲ್ಲ ಅಂತ ಹೋಗಿ ಮದ್ವೆ ಆಗಿ ಕರ್ಕೊಂಡೋಗಿ ಮನೆ ಕಿಚ್ಚೆ ಹೋಗು. ಹಾ ಹೋಗು.
ಅವ್ರನ್ನೆಲ್ಲ ಮದುವೆ ಆಗಂಗಿದ್ದಿದ್ರೆ ನಾನು ಯಾಕೆ ಇಷ್ಟು ವರ್ಷ ಹಿಂಗೆ ಇರಬೇಕಾಗಿತ್ತು ಬ್ಯಾಚುಲರ್ ಆಗಿ? ಹಾಂ, ಇಲ್ಲ ಇಲ್ಲ, ನನಗೆ ನೀನೇ ಬೇಕು. ಹಾಂ.
ಅಯ್ಯೋ ದೇವ್ರೇ, ಲಸ್ಮಕ್ಕ ಏನೇ ಇದು, ಇವ್ನು ಹಿಂಗ್ ಬಂದು ನೀನೇ ಬೇಕು ನೀನೇ ಬೇಕು ಅಂತಾನೆ ಏನಾರ ಒಂದು ಹೇಳ್ ಕಳಿಸಿ. ಆಯ್ತಾಯ್ತು ಇರು, ನಾನು ಮಾತಾಡ್ತೀನಿ. ಆ ಹಣ ಅವಳಿಗೆ ಇಷ್ಟ ಇಲ್ವಂತೆ, ಸುಮ್ಮನೆ ಹೋಗು.
ಈ ಗಿಫ್ಟ್ ತಗೊಂಡು ಒಂದೇ ಒಂದ್ಸಲ I love you ಅಂತ ಹೇಳಿ, ಬೇಕಂದ್ರೆ ಆಮೇಲೆ ಹೋಗ್ತೀನಿ ನಾನು.
ನೋಡೆ ಜಯಮ್ಮ, I love you ಅಂತ ಹೇಳ್ಬಿಡತ್ಲಾಗೆ ಹೋಗ್ತಾನಂತೆ. ಆ ಹೇಳ್ತೀನಿ, ಹೋಗ್ಬೇಕು, ಇನ್ನೆಂದು ಬರಬಾರ್ದು ಈ ಕಡೆಗೆ, ನಮ್ಮ ಮನೆ ಕಡೆಗೆ ತಲೆ ಹಾಕ್ಬಾರ್ದು ನೀನು.
ಸರಿ ಸರಿ ಆಯಿತು, ಒಂದೇ ಒಂದ್ಸಲ ಹೇಳ್ಬಿಡು ಬೇಗ.
ಹ್ಞೂ ಸರಿ, I love you, ಹೋಗು ಹೇಳಿನಲ್ಲ.
ಹಿಂಗೆ ಹೇಳಿದ್ರೆ ಹಾಂ ಹಾಂ ಸ್ವಲ್ಪ ಪ್ರೀತಿಯಿಂದ ನಗ್ನಗ್ತಾ ಹೇಳ್ಬೇಕಪ್ಪ.
ಜಯಮ್ಮ, ಒಂದಿಷ್ಟು ನಗ್ನಾಗ್ತಾ ಹೇಳಿ, ನಿಂದೇನ್ ಗಂಟ್ ಕಳ್ಕೊಂತೀಯ? ನಗ್ನಾಗ್ತಾ ಹೇಳಿರಿ. ಹಾ ನಗ್ನಾಗ್ತಾ ಹೇಳಿರಿ, ಹೋಗ್ತೀನಿ ಅಂತ ಹೇಳ್ತೈತಲ್ಲ ಅಣ್ಣಯ್ಯ, ನಗ್ನಾಗ್ತಾ ಹೇಳು ಒಂದಿಷ್ಟು ಪ್ರೀತಿಯಿಂದನ. ನನ್ನ ಕನಸಿನ ರಾಜ, I love you.
I love you too darling. ಡಾರ್ಲಿಂಗಾ? ಲೇ ಇವಳೆ, ಏನೇ ಇದು? ಅವನು ಯಾವನೇ ಅವನು? ಅವನಿಗೆ I love you ಅಂತ ಹೇಳ್ತಾ ಇದೀಯಾ? ಹಾ.